ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿ ವಿಶೇಷವಾಗಿರ್ತಕ್ಕಂಥ ಗೀತೆಯನ್ನು ತಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾ, ಓಕೆ.
ಮೊದಲ ಮಾತು, ನಾನು ಇಲ್ಲಿ ಬೇರೂರು ಎರಡು ದಿನ ಆಯ್ತು. ಈ ಊರಲ್ಲಿ ನಾನು ಬೇರೂರು ಎರಡು ದಿನ ಆಯ್ತು. ಏನಕ್ಕಂದ್ರೆ ಇವತ್ತು ನನಗೆ ಬಹಳ ಖುಷಿ ಆಗೈತಿ. ವಿಶೇಷ ವ್ಯಕ್ತಿ ನನ್ನ ಈ ಮಟ್ಟಕ್ಕೆ ಕಾರಣ ನಮ್ಮ ಪರಸುವಣ್ಣ. ನಿಜ ಹೇಳ್ತೀನಿ, ನಾನು ಹೋಗೋ ರೂಟ ಬೇರೆ ಇತ್ತು, ನಾನು ಬಂದಿರೋ ಪಿರಿಯಡೇ ಬೇರೆ. ಇವಾಗ ನಿಜ ಹೇಳ್ತೀನಿ, ನನ್ನ ಈ ಒಂದು ಸಕ್ಸಸ್ ನಂದಲ್ಲ, ಅದು ಪರಸುವಣ್ಣಂದ್ರು. ಅಂಥದ್ದೇ ಮತ್ತೆ ಒಂದು ಜನಪದ ಕೈ ಹಾಕಿವಿ, ಎರಡು ದಿನ ಆಯ್ತು ಟ್ಯೂನ್ ಕುಂದ್ರಸಾಕತ್ತೀವಿ, ಅದು ಇನ್ನೂ ಮುಗ್ದಿಲ್ಲ. ಅದು ಇಡೀ ಅವರೇ ಹೇಳ್ತಾರೆ, ಇಡೀ ಕರ್ನಾಟಕ ಕೈ ಹಾಕಿ ತಮ್ಮ ಅದನ್ನ ಸಕ್ಸಸ್ ಮಾಡಿಕೊಡೋ ಜವಾಬ್ದಾರಿ ನಂದಂತ ಹೇಳ್ಯಾರ. ಅವ್ರಿಗೆ ದಯವಿಟ್ಟು ನಾ ಇಲ್ಲಿಂದ ಅಣ್ಣ ನಿಮ್ಗೆ ಎಷ್ಟು ಕೃತಜ್ಞತೆ ಕೇಳಿದ್ರೆ ಕಡಿಮೆ ಅಣ್ಣ ಅಣ್ಣ. ಹಾಗೆ ನಮ್ಮ ಮಮ್ಮಿಯವರು, ಇವತ್ತು ನಾನು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಮಮ್ಮಿ ಮೊದಲನೇ ಸ್ಟೇಜ್ ಕೊಟ್ರು, ಮೊದಲನೇ ಸ್ಟೇಜ್ ಕೊಟ್ರು ಅವ್ರಿಗೆ ನಾನು ಯಾವತ್ತೂ ಆಭಾರಿ. ಆಮೇಲೆ ನಮ್ಮ ಬ್ರದರ್ ಆಗಿರ್ತಕ್ಕಂಥ ಪರಸು ಸೂಡಿ ಅವರು. ಆಮೇಲೆ ವಿಶೇಷ ವಿಶೇಷ ಅಂದ್ರೆ ಇನ್ನೊಂದು ಏನಂದ್ರೆ, ವಿಶೇಷವಾಗಿ ನನ್ನ ಈ ಸಾಂಗ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಡಿ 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 ನಿಮ್ಮೆಲ್ಲರಿಗೂ ತಲುಪಿಸಿ ಇವತ್ತು ನನ್ನ ಈ ಸ್ಟೇಜ್ ಮೇಲೆ ನಿಲ್ಸಕ್ ಮೂಲ ಕಾರಣಕರ್ತರಾರ್ತಕ್ಕಂದ್ರೆ ಅದು ನಮ್ಮ ಮೈಲಾರಣ್ಣವರು. ಅವ್ರಿಗೆ ನಾನು ಬಹಳ ಆಭಾರಿಯಾಗಿದ್ದೀನಿ. ಆಮೇಲೆ ಇನ್ನೊಂದು ನಮ್ಮ ಪಿ ಕೆ ಬಾಸ್ ಅವರು, ನಮ್ಮ ವೀರು ಅಣ್ಣವರು ಎಲ್ಲಿ ಹೋದ್ರು ಸಹ ಈ ಕಾರ್ಯ ಕಾರ್ಯಕ್ರಮದಲ್ಲಿ ಹಾಡು ಹಾಡಿ ನನ್ನ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ನಾನು ಎಪ್ಪತ್ತು ಸಾಂಗ್ ಬರ್ತೀನಿ, ಅದರಲ್ಲಿ ಒಂದೇ ಬಿಟ್ಟಿನಿ, ಒಂದೇ ಒಂದೇ ಹಾಡಿಗೆ ಇವತ್ತು ವೇದಿಕೆ ಮೇಲೆ ನಿಂತೀನಿ. ಅಭಿ ಇನ್ನು ಅರವತ್ತೊಂಬತ್ತು ಬಾಕಿ ಇದಾವೆ, ಎಲ್ಲವೂ ಇದೇ ಕಂಟೆಂಟ್ ಒಳಗಡೆ ಇದಾವೆ. ಸುಮ್ ಜಸ್ಟ್ ಒಂದು ಜಲಕ್ ಜಲಕ್ ಜಲಕ್, ಒಂದೇ ಎರಡನೇ ಸಾಂಗಿನ ಜಲಕ್. ಮನೆಗೆ ನಾ ಮಗ ಅಲ್ಲ, ಕುಣಿಗೆ ನಯನ ಅಲ್ಲ, ಮಂದಿ ಮಾತಾಡುವಂಗ ಮಾಡಿ ನೀ ವಾದೆಲ್ಲ, ಹೇಳತೀನಿ ಕುಲ್ಲಂ ಕುಲ್ಲ, ನಿನ್ನ ಕಟಗೊಂಡವ ಸಂಗ ಬುಲ್ಲ, ಎಂತ ಮೋಸದ ಹೆಣ್ಣ ತೋರಿಸಿವಾದಿ ನಿನ್ನ ಮಾಯದ ಬಣ್ಣ, ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲೆನ ಮಣ್ಣ, ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲೆನ ಮಣ್ಣ. ಇನ್ನು ಎರಡು ದಿನದಲ್ಲಿ ಶರಣು ರಾಜೂರ್ ಸಿಂಗರ್ ಇವ್ರ ಯೂಟ್ಯೂಬ್ ಚಾನೆಲ್ ಇದು ಬರುತ್ತೆ. ಅತ್ಯದ್ಭುತವಾದ ಜನಪದ ಇದು. ಅದಕ್ಕೆ ಮ್ಯೂಸಿಕ್ ಕೂಡ ನಮ್ಮ ಪರಸೋಣರು ಬಂದು ಕೊಟ್ಟಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಬರೋಣ ದೋಸ್ತ.
ಏ ರೊಕ್ಕ ಅಂತ ಯಾಕ ಸಾಯ್ತಿ? ಏ ಬುರ್ಲಿ, ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ
ಹಾನಿ ಮಾಡಿ
ಗುಡಿಯ ಹೊಕ್ಕ ಗುಡಿಯ ಹೊಕ್ಕ ಹೇಳ್ತೀನಿ ಗೆಳತಿ, ನಿನ್ನ ಚಟ ಸುಮಾರೈತಿ. ಹೌದು ಹುಲಿಯ,
ತಿಳ್ಕೊ.
ನೀ ಇದ್ರ ಕಳ ಇದು. ಹೌದು. ಏ ರೊಕ್ಕ ಅಂತ ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ ಹೇ ಹೇ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈ.
ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತಿದಿ ನಡು ಹಾದ್ಯಾಗ.
ಹೌದು, ಒಬ್ಬನ ಕೂಡ ಏರು ಚಂದಂಗ, ಇಲ್ಲಂದ್ರ ನೀ ನಿಂದಿರುತ್ತಿದ್ದಿ ನಡು ಹಾದ್ಯಾಗ.
ಒಬ್ಬನ ಕೂಡ ಇರು ಚಂದಂಗ,
ಏ ಸುಮ್ನಿದ್ದವನ್ನ ತಲೆಯ ಕೆಡಿಸಿದಿ, ಬ್ಯಾರೆ ಕೂಡ ತಿರುಗಾಕತ್ತಿದೆ. ಹೇಳ, ಸುಮ್ನಿದ್ದವನ್ನ ತಲೆಯ ಕೆಡಿಸಿದಿ, ರೊಕ್ಕಿದ್ದವನ್ ಕೂಡ ತಿರುಗಾಕತ್ತಿದೆ. ನನ್ನ ಏ ಹೇ ನನಗ ಉಗ್ಗಿದಂಗ ಗೆಳತಿ, ಅವನಿಗೆ ನಾ ಉಗ್ಗಿರುವುದು.
ನನಗ ಉನ್ಗೆ ಅಂತೀಯೇನ ಎನ್ನುವ ಕಾರ್ಯಾಗ, ಅವನಿಗೂ ನೀ ಎತ್ತಿಯೇನ ಹೂವ ಕಿವಿಯಾಗ. ಒಂಟಿಯೇನ ಎನ್ನುವ ಕಾರ್ಯಾಗ, ಅವನಿಗೂ ನೀ ಎತ್ತಿಯೇನ ಹೂವ ಕಿವಿಯಾಗ.
ಹೌದು ಕೌಸ್ಗ. ಏ ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕೇಳ ಅಂದ ಚಂದ ಮನಗಂಡೈತಿ, ಸುಳಿ ಸ್ವಲ್ಪ ಸುಮಾರೈತಿ.
ಕಲತ ಚಾಳಿ ಕಲತ ಚಾಳಿ ಕಲ್ಲಾಕಿದ್ರು ಹೋಗೋಲ್ಲಂತ ನನ್ನ ಗೆಳತಿ.
ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ.
ಏ ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡತೈತಿ. Thank you ಅಣ್ಣ. ನೀ ಬೆಂಕಿ ನೀ ನಮ್ಮ ಒಟ್ಟ ಮಾಡಿಕೊಡ್ಬೇಡ. ಹೊಡಿ ವಸ್ತರ ಬಿಡಬಾರ ಸಡ್ಲ ಇವತ್ತು ಬೇಕಾದಲ್ಲಿ ಬೆಳತನ.
ಹೊಸ ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮ ಚಿನ್ನು ಅಂತೀಯೇನ? ಕೇಳ ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮ ಚಿನ್ನು ಅಂತೀಯೇನ?
ಅಮ್ಮು ಚಿನ್ನು ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡ್ದ ಹೋಗ್ಯಾರಲ್ಲ.
ಏ ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೊಂತಾಳೋ ಒಳಗಿನ ಚಡ್ಡಿನ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳು ನಿನ್ನ ಚಡ್ಡಿನ. ಕಟ್ಟಿ ಆ ಆ ಏನು ಚಂದ ಜಾಡಸ್ತೀರಿ.
ಏ ಒಂಬೊಂಬತ್ಲೆ ಎಂಬತ್ತೊಂದು ಎಂಬತ್ತೆರಡನೇ ಒಂದು ಬಂದು. ಕೇಳ ಒಂಬೊಂಬತ್ಲೆ ಎಂಬತ್ತೊಂದು ಎಂಬತ್ತೆರಡನೇ ಒಂದು ಬಂದು.
ಸಂಚೂರಿ
ಈಕಿ ಸಂಚೋರಿ ಒಡಿಯಕ ನಿಂತಳ ಉಳದೈತಿ ಬಾಕಿ ಒಂದು.
ಒಬ್ಬನಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಒಬ್ಬನು ಕೂಡ ಏರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿ ನಡು ಹಾದ್ಯಾಗ.
ಏ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತನ ಡುಮ್ಮಿ ನಿನ್ನ ಚಾಳಿ ಸುಮಾರೈತಿ.
ಏ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಕೇಳ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ, ಏ ಆಣೆ ಮಾಡಿ, ಆಣೆ ಮಾಡಿ ಹೇಳ್ತೀನಿ ಹೇಳ್ತೀನಿ ನಿನ್ನ ಚಾಳಿ ಸುಮಾರೈತಿ. ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ.
ಒಬ್ಬನ್ ಕೂಡ ಏ ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಬೀದ್ಯಾಗ. ಅದು ಕೌಸ್ಗ.
ನೀ ಬೆಂಕಿ ಮಸ್ತರ್ ನೀ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪ್ರಶಾಂತ್ ಕಾರಟಗಿ ಅವರಿಗೆ ಅಂತ ಹೇಳ್ತಾ, ಆ, ಮ- ಬೆಂಕಿ ನಮ್ಮ ಪ್ಯಾಡ್ ಮಾಸ್ಟರ್. ಆಕ್ಚುಲಿ ನಡುವರ ಕಡದ್ರ ಕಡಲಿ ಹಾಡಿ ಟ್ಯೂನಿಗೂ ಇವರ ಪ್ಯಾಡ್ ನುಡಿಸ್ಯಾರ. ಆ, ಬರ್ಲಿ ಅವ್ರಿಗೂ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪ್ಯಾಡ್ ಮಾಸ್ಟರ್ಗೆ, ನಮ್ಮ ಖ್ಯಾತ ಕೀಬೋರ್ಡ್ ವಾದಕರು, ಬುಲ್ಬುಲ್ ವಾದಕರು, ನಮ್ಮ ಪರ್ಸೋನಾಗ, ನಮ್ಮ ಡೋಲಕ್ ವಾದಕರಿಗೆ ತುಂಬ ಹೃದಯದ ಧನ್ಯವಾದಗಳು.
ಓಕೆ, ಧನ್ಯವಾದಗಳು ನಮ್ಮ ಪ್ರಶಾಂತ್ ಕಾರಟಗಿ ಅವ್ರ ಜೊತೆಗೆ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದ ಹೇಳ್ಕೊಳ್ತಾ ಬನ್ನಿ. ಇನ್ನೊಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ಯಲ್ಲಪ್ಪನ ಭುಜಂತ್ರಿ ಅವರು, ರೇಣುಕಾ ಮುಜ್ಕಲ್ ಬ್ಯಾಂಡ್ ಬ್ಯಾಂಡ್ ಕಂಪನಿಯ ಮಾಲೀಕರು. ಅವರು ಕೂಡ ನಮ್ಮ ಪ್ರಶಾಂತ್ ಕಾರಟಗಿ ಅವರಿಗೆ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ.
ಪ್ರಹ್ಲಾದನವರು ನಮ್ಮ ಪಲ್ಲವಿ ಅವರ ನೃತ್ಯನ ಮೆಚ್ಚಿ
ಪ್ರಶಾಂತ್ ಅವರ
ಅವರು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ರೆ ಸ್ವೀಕರಿಸ್ಬೇಕು. ಪ್ರಹ್ಲಾದ್ ಪ್ರಹ್ಲಾದ್ ದಡ್ಡಿ ಅವರು.
ಓಕೆ.
ಯಲ್ಲಪ್ಪ ಭಜಂತ್ರಿ ಕೀಬೋರ್ಡ್ ಮಾಸ್ಟರ್ಗೆ ಧನ್ಯವಾದಗಳು. ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಧನ್ಯವಾದಗಳು ಅವ್ರಿಗೆ.
ಅದೇ ಅದೇ ರೀತಿಯಾಗಿ ಪ್ರಹ್ಲಾದ್ ದಡ್ಡಿ ಅವರು ನನ್ನ ಕಲೆಯನ್ನ ಮೆಚ್ಚಿ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರೆ. ಇದು ನೂರ ಒಂದಲ್ಲ, ಸಾವಿರದ ಒಂದು ಅಂತ ತಿಳ್ಕೊಂಡ ಆ ದೇವ್ರ ಅವರಿಗೆ.
ಆ ನೂರು ರೂಪಾಯಿ ಇಟ್ಕೊಂಡು ಒಂಬೈನೂರು ಹೊಳ್ತಾ.
Hello hello.
ಹೌದು ಕೌಸ್ಗ.
ಹಾ, ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ.
ಪರ್ಸು ಕೊಗುಟ್ನೂರವರು ನೂರು ರೂಪಾಯಿ ಕೊಟ್ಟಿದ್ದಾರೆ. Thank you so much ಅಣ್ಣ, thank you.
ನಮ್ ಡೈರೆಕ್ಟ್ ಗಜ್ಮನೆ.
ಹಲೋ, ದಯವಿಟ್ಟು ಈ ಕಡೆ ಬಹಳಷ್ಟು ಗದ್ದಲಾಗಲೈತಿ, ಸಹಕರಿಸಬೇಕು. ಹಿಂದಿನವ್ರಿಗೆ ಯಾರು ಕಾಣುವಲ್ತು. ನಿಮ್ಮ ಸಹಕಾರ ಬಹಳ ಮುಖ್ಯ ಐತಿ. ಇನ್ನೊಂದು ವಿಶೇಷವಾಗಿ ಏನಪ್ಪಾ ಅಂದ್ರ ಈ ಭಾಗಕ್ಕೂ ಸೌಂಡ್ ಈ ಭಾಗಕ್ಕೂ ಒಂದ್ ಸ್ವಲ್ಪ ಹೋಗಿ. Hello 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 hello. ಈಗ ಲಕ್ಷ್ಮೀ ಬಿಜಾಪುರ ಹಾಗೂ ಪರೀಡ್ ಸರ್.